ಫೈನಲಿ ಈ ಥರ ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಹಬ್ಬ ಆಯಿತು. ನೋಡ್ತಾ ಇರ್ಬೋದು ವೇದು ಪಾಪು ಎಷ್ಟು
ಇವಾಗ ಬಂದು ನೋಡ್ತಾ ಇರ್ಬೋದು, ವಿನು ಬಂದು ಬಿಂದಿಗೆ ತಗೊಂಡು ಹೋಗ್ತಾ ಇದ್ದಾಳೆ. ಹಿಂದಿನ ವೀಡಿಯೋಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ದಯವಿಟ್ಟು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡ್ತಾ ಇರ್ಬೋದು, ನಾವು ಹೋಗ್ತಾ ಇರೋದು ವರ್ಷ ಮಾಡೋದಕ್ಕಿಂತ ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ನೇ ವರ್ಷ ನಾವಿಲ್ಲಿ ಈ ಹುತ್ತಕ್ಕೆ ಬಂದಿರೋಂಥದ್ದು. ದಯವಿಟ್ಟು ಒಮ್ಮೆ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸ್ವಲ್ಪ ಲೇಟ್ ಆಯಿತು, ಎರಡು ದಿನ ವಿಡಿಯೋ ಹಾಕೋದು ಲೇಟ್ ಆಯಿತು. ಯಾಕೆ ಅಂತ ಹೇಳ್ತೀನಿ, ನಮ್ಮ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿಲ್ಲ, ಹಾಗಾಗಿ ಇವಾಗ ಬಂದು ಫಸ್ಟು ಹುತ್ತಕ್ಕೆ ನೀರು ಹಾಕ್ತಾಯಿದ್ದೀನಿ. ನಾವು ಇಷ್ಟು ವರ್ಷ ಈ ಹುತ್ತದ ಪೂಜೆ ಎಲ್ಲ ಮಾಡ್ತಿದ್ವಿ. ಆವಾಗ ಈ ಥರ ಕವೆ ಇದ್ದಿಲ್ಲ ಅಲ್ಲಿ. ಸುಮ್ಮನೆ ಹಿಂದಿನಿಂದ ನಮ್ಮ ಅಜ್ಜಿ ಕಾಲದಿಂದನೂ ಅಲ್ಲೇ ಮಾಡ್ಕೊಂಬಂದಿರೋದು ಅಂತ ಹೇಳ್ಬಿಟ್ಟು ಅಲ್ಲೇ ಮಾಡ್ತಾಯಿದ್ದಿದ್ದು. ಈ ವರ್ಷನೇ ಫಸ್ಟು ನಾವು ಹುತ್ತಕ್ಕೆ ಬಂದಿರೋವಂಥದ್ದು ಹೊಸ ಜಾಗಕ್ಕೆ. ಏನೋ ಒಂಥರ ಈ ಥರ ಕವಿ ಇರೋ ಹುತ್ತಕ್ಕೆ ಪೂಜೆ ಮಾಡ್ತಿದ್ದೀವಲ್ಲ ಅನ್ನೋಂಥದ್ದು ಒಂದು ಖುಷಿ. ಪಕ್ಕದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರೋಂಥ ಜಾಗ ಹಾಸ್ಪಿಟ್ಲ್ ಆಗಿರೋವಂಥದ್ರಿಂದ. ಪಾಪ ಪಕ್ಕದ ಬೆಡ್ಡಲ್ಲಿ ಒಬ್ಬ ಪಾಪು ತುಂಬ ಅಂದರೆ ತುಂಬ ಕೆಮ್ತಾ ಇದ್ದಾನೆ. ನೆಕ್ಸ್ಟು ಮುಂದೆ ಗೊತ್ತಾಗುತ್ತೆ ನಾವೇನಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಅಂತ. ಟೂ ಡೇಸ್ ಆಯಿತು ನಮ್ಮ ಮನೆ ಬಿಟ್ಟು. ಇವಾಗ ಬಂದುಬಿಟ್ಟು ಇದನ್ನ ಫಸ್ಟು ಹುಲ್ಲು ಅದನ್ನೆಲ್ಲ ಕಿತ್ತಾಕಬೇಕಾಗಿತ್ತು, ನಾನು ಮರ್ತುಬಿಟ್ಟೆ. ಹಾಗಾಗಿ ಆಮೇಲೆ ಕಿತ್ತರಾಯಿತು. ಇವಾಗ ಫಸ್ಟು ಹಿಡಿದ್ಬಿಟ್ಟಿದ್ದೀನಿ, ವಿಭೂತಿ ಹಚ್ಚಿದ್ದೀನಲ್ಲ, ಫಸ್ಟು ಕುಂಕುಮ ಎಲ್ಲ ಹಚ್ಚೋಣ ಅಂತ ಹಚ್ಕೊತಾ ಇದ್ದೀನಿ. ಯಾಕಂದರೆ ಮೇಲ್ಗಡೆ ಎಲ್ಲ ನೀಟಾಗಿದೆ, ಈ ಸುತ್ತಲೇ ಸ್ವಲ್ಪ ಹುಲ್ಲೆಲ್ಲ ಬೆಳೆದಿರೋ ಅಂಥದ್ದು. ಈ ಎಲೆ ಅಡಿಕೆ ಅದನ್ನೆಲ್ಲ ಇಡೋಕ್ಕೆ ಜಾಗ ಚೆನ್ನಾಗಿರುತ್ತೆ, ಹಂಗಾಗಿ ಕಿತ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಅರಿಶಿನ ಕುಂಕುಮ ಇಡ್ತಿದ್ದೀನಿ. ಯಾಕಂದರೆ ನೀರು ಹಾಕಿದ್ನಲ್ಲ ಒಂದು ಕಡೆಗೆ ಅದನ್ನು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು, ಕಂಕಣ ಏನು ಅಂಗದಾರದ ಕಂಕಣ ತೊಗೊಂಬಂದಿದ್ದೆ, ಅದನ್ನು ಹಾಕ್ಬಿಟ್ಟು ಹುಲ್ಲೆಲ್ಲ ಕಿತ್ಬಿಟ್ಟು ಗೆಜ್ಜೆ ವಸ್ತ್ರ ಹಾಕಿದ್ದೀವಿ. ಮೊದಲೆಲ್ಲ ನಾವು ಯಾವ ಥರ ಅಂದರೆ ಗೆಜ್ಜೆ ವಸ್ತ್ರ ಕೆಂಪುದೊಂದು, ಹಳದಿದೊಂದು ಮತ್ತು ಕರಿದೊಂದು, ಈ ರೊಟ್ಟಿ ಹಂಚೇನಿರುತ್ತೆ ಆ ಹಂಚಲ್ಲಿರೋಂಥದ್ದು ಕರಿ ಮಸಿ ತೊಗೊಂಬಿಟ್ಟು ಅದರಲ್ಲಿ ಮಾಡ್ಕೊತಾ ಇದ್ವಿ. ಮೂರು ಥರ ಮಾಡ್ಕೊಂಬರ್ತಿದ್ವಿ. ಇವಾಗೆಲ್ಲ ರೆಡಿಮೇಡ್ ಬಂದಿರೋದ್ರಿಂದ ನೋಡ್ತಾ ಇರ್ಬೋದು ಈ ತ ಹಿಂಗೆ ಇವಾಗ ಎಲ್ಲ ನೀಟಾಗಿ ಎಲ್ಲ ಹುಲ್ಲೆಲ್ಲ ಕಿತ್ತಿದ್ದೀವಿ. ನೋಡ್ತಾ ಇರ್ಬೋದು ಮೊದಲಿಗಿಂತಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎಡೆ ಹಾಕೋಕ್ಕೆ ಮತ್ತು ಎಲೆ ಅಡಿಕೆ ಇಡೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಥರ ಇದ್ದರೆ ಅಂತ ಹೇಳ್ಬಿಟ್ಟು. ಮಧುರ ಮತ್ತು ವಿನು ಎಲ್ಲರೂ ಇರೋದ್ರಿಂದ ಏನೋ ಒಂಥರ ಹಬ್ಬದ ಕಳೆ ಹೆಚ್ಚಾಗಿದೆ. ಇವಾಗ ಬಂದುಬಿಟ್ಟು ಫಸ್ಟು ಎಲೆ ಇಟ್ಬಿಟ್ಟು ಅದರಲ್ಲಿ ಅಡಿಕೆ ಹಾಕ್ತಾಯಿದ್ದೀನಿ. ನಾವು ಹೆಂಗಂದರೆ ಐದು ಎಲೆ, ಐ ಐದು ಎಲೆ ಐದು ಅಡಿಕೆ ಅಂತಂದರೆ ಅಡಿಕೆ ಒಂದು ಐದೈದು ಚೂರು ಅಡಿಕೆ, ಎರಡೆರಡು ಎಲೆ, ಅದರಲ್ಲಿ ಒಂದೊಂದು ಬಾಳೆಹಣ್ಣು ಅಥವಾ ಎರಡೆರಡು ಬಾಳೆಹಣ್ಣು ಇಟ್ಟು ಪೂಜೆ ಮಾಡೋ ಅಂಥದ್ದು. ಸಾರಿ, ಬರೀ ಅಷ್ಟೇ ಅಲ್ಲ,
ಸಿಗಣಿ ಟಮಟ ಏನಿರುತ್ತೆ ಉಂಡೆ ಕಟ್ಕೊಂಡು ಬಂದಿರ್ತೀವಲ್ಲ ಅದು ಕೂಡ ಒಂದೊಂದು, ಮತ್ತು ನೆನೆ ಗಡಲೆ ಅಕ್ಕಿ ನಾನು ತಗೊಂಡನಲ್ಲ ಅದು ಸ್ವಲ್ಪ ಸ್ವಲ್ಪ ಇಷ್ಟನ್ನು ಹಾಕ್ಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡಿ ಹೆಣ್ಮಕ್ಳಿಗೆ ಮಡ್ಲು ತುಂಬ ಅಂಥದ್ದು. ಮತ್ತು ಅನ್ನ ಪಾಯಸ ಅದೇನಿತ್ತು ಅದನ್ನು ಅಷ್ಟೇ ಎಡೆ ಹಾಕ್ತೀವಿ. ಕೆಲವ್ರು ಹೆಂಗಂದರೆ ಅನ್ನ ಪಾಯಸ ಈ ಥರ ಏನೂ ಎಡೆ ಎಲ್ಲ ಇಡಲ್ಲ, ಮಾಮೂಲು ಬರೀ ಪೂಜೆ ಮಾಡ್ಕೊಂಡು ಕಾಯಿ ಒಡೆಸ್ಬಿಟ್ಟು ಸಿಗಣಿ ಟಮಟ ಎಲೆ ಅಡಿಕೆ ಇಟ್ಟು ಪೂಜೆ ಮಾಡ್ತಾರೆ. ನಮ್ಮ ಕಡೆಯೂ ಕೆಲವೊಬ್ಬರು ಮಾಡ್ತಾರೆ, ಬಟ್ ನಾವು ಎಡೆ ಹಾಕ್ಬಿಟ್ಟು ಪೂಜೆ ಮಾಡೋವಂಥದ್ದು ನಮ್ಮ ಕಡೆ ಪದ್ಧತಿ. ಈ ರೀತಿ ನೋಡ್ತಾ ಇರ್ಬೋದು. ಏನೋ ಹೆಣ್ಮಕ್ಳೆಲ್ಲ ಇರೋದ್ರಿಂದ ಫುಲ್ಲು ಖುಷಿ ಖುಷಿಯಾಗಿ ಆಗ್ತಾಯಿದೆ ಹಬ್ಬ ಮಾತ್ರ. ಮತ್ತು ನೆಕ್ಸ್ಟ್ ವಾರ ಇವ್ರು ಯಾರೂ ಇರಲ್ಲ ಅಂತ ಈ ವಾರನೇ ಮಾಡ್ಕೊತಾ ಇದ್ದೀನಿ. ನಮ್ಮ ಅಕ್ಕರೂ ಈ ವಾರ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಮುಂದಿನ ವಾರ ಇಟ್ಕೊಂಡಿದ್ದಾರೆ. ನಮ್ಮ ಮನೆ ಹತ್ರ ಗೋಡಂಬಿ ಎಲೆ ಎಲ್ಲ ಇರ್ತಾಯಿತ್ತು, ನಾನು ಕಿತ್ಕೊಂಡ್ಬರ್ಬೇಕಾಗಿತ್ತು, ಮರ್ತು ಬಂದುಬಿಟ್ಟೆ. ಇವಾಗ ಬಂದುಬಿಟ್ಟು ವೀಳ್ಯದೆಲೆ ಮೇಲೇ ಅನ್ನ ಪ್ರಸಾದ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಒಂದು ಕಡೆ ಇಟ್ಬಿಟ್ಟು, ಸ್ವಲ್ಪ ವಿಡಿಯೋಗೆ ಅದೆಲ್ಲ ಕಾಣಿಸ್ತಾ ಇಲ್ಲ, ನನ್ನ ಮಗಳು ಸ್ವಲ್ಪ ಹಿಂದೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದಾಳೆ. ಹಂಗಾಗಿ ನಮ್ಮ ಮನೇಲಿ ಬಂದುಬಿಟ್ಟು ಹೆಂಗಪ್ಪ ಅಂದರೆ ಬೆಳಗ್ಗೆಯಿಂದ ಒಂದೊತ್ತಿದ್ಬಿಟ್ಟು ಸಂಜೆ ಐದು ಗಂಟೆ ನಾಲ್ಕೂವರೆ ಮೇಲೆ ಒಟ್ಟು ಐದರಿಂದ ಆರು ಗಂಟೆ ಒಳಗೆ ಪೂಜೆ ಮಾಡ್ಕೊಂಡು ಬರೋ ಅಂಥದ್ದು ಹುತ್ತದ ಪೂಜೆ. ಒಂದು ಕಡೆ ಮಳೆ ಮೋಡ ತುಂಬ ಆಗಿಬಿಟ್ಟಿದೆ, ಎಲ್ಲಿ ಮಳೆ ಬರುತ್ತೋ ಅನ್ನೋ ಭಯ ಕೂಡ. ಅದಾದಮೇಲೆ ನಮ್ಮ ಅಕ್ಕ ಈ ಹುತ್ತ ಫಸ್ಟ್ ನೋಡಿರೋ ಅಂಥದ್ದು ನಮ್ಮ ಅಕ್ಕನೇ, ಹಂಗಾಗಿ ಅವ್ರಿಗೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಬಂದ ತಕ್ಷಣ ಪೂಜೆ ಮಾಡೋಕ್ಕಾಗುತ್ತೆ ಅಂತ ಅವ್ರ ಕಡೆ ಒಂದು ಸತಿ ನೋಡ್ತಾಯಿದ್ದೀವಿ, ಒಂದು ಕಡೆ ಪೂಜೆ ಕಡೆ ಈ ರೀತಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಹೂವಿನ ಹಾರ ನಾನು ಮನೆಯಲ್ಲೇ ಕಟ್ಕೊಂಬಂದಿದ್ದೆ, ಶಾವಂತಿಗೆ ಹೂವಿನ ಹಾರ. ಇದೇನೋ ಪೂರ್ಣಿಮಾನೋ ಏನೋ ಅಂತಾರೆ ಇವಾಗ, ಪ್ರತಿಯೊಂದಕ್ಕೂ ಒಂದೊಂದು ಹೆಸರು ಬಂದುಬಿಟ್ಟಿದೆ, ಚಾಂದಿನಿ, ಪೂರ್ಣಿಮಾ, ಸೆಂಟೆಲ್ಲು ಈ ಥರ. ಇದು ಯಾವುದಂತ ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ದಪ್ಪ ದಪ್ಪವಾಗಿ ಕಟ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಬೀಳೋ ಥರ ಆಗ್ತಿತ್ತು, ಹಂಗಾಗಿ ಮೇಲೆ ಎತ್ತಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಒಂದು ಕಡೆ ಹಸು ಹಾಲು ಮತ್ತು ತುಪ್ಪ, ಹುತ್ತಕ್ಕೆ ಹಾಲು ಹಾಕೋಕ್ಕೆ ಇದನ್ನೆಲ್ಲ ರೆಡಿ ತೊಗೊಂಬಂದಿದ್ದೀನಿ.
ಒಂದೇನಪ್ಪ ಅಂತಂದರೆ ಅಡಿಕೆ ಎಲ್ಲ ಇತ್ತು, ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿರೋದೇ. ಎಲೆ ಮತ್ತು ಬಾಳೆಹಣ್ಣು ಇದ್ದಿಲ್ಲ, ಬಾಳೆಹಣ್ಣು ಒಂದು ಅರ್ಧ ಡಜನ್ ಆಗೋಷ್ಟಿತ್ತು. ಹಂಗಾಗಿ ಇವತ್ತು ಸ್ವಲ್ಪ ಲೇಟ್ ಆಯಿತು ಪೂಜೆ. ಒಂದು ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ಪೂಜೆಗೆ ಬಂದಿರೋವಂಥದ್ದು. ಯಾಕೆ ಅಂದರೆ ನಮ್ಮ ಮಾವ ಬರೋದು ಸ್ವಲ್ಪ ಲೇಟ್ ಆಯಿತು, ಅವರು ಹೂವು ತಗೊಂಡೋಗಿದ್ರು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಸ್ವಲ್ಪ ಟೈಮ್ ಆಯಿತು. ಈ ರೀತಿ ಈ ವರ್ಷ ಹುತ್ತಕ್ಕೆ ಹಾಲು ಬಿಟ್ಟು ಬಿಡೋಕ್ಕೆ ಬಂದಿರೋ ಅಂಥದ್ದು ನಾನು ಮತ್ತು ಮಧುರಾ ವೇಣು ಮತ್ತು ನಮ್ಮ ಮಾವನ ಮಗ, ಇವಾಗ ನಮ್ಮ ಅಕ್ಕ ಇನ್ನೇನು ಬರ್ತಾರೆ, ಮತ್ತು ನಮ್ಮ ಮನೆಯವರ ಸೊಸೆ, ಇಷ್ಟು ಜನ ಬಂದಿದ್ದೀವಿ. ಸಾರಿ, ವೇದು ಪಾಪನ ಬಿಟ್ಟೇ ಬಿಟ್ಟಿದ್ದೀನಿ ನೋಡಿ ನಾನು. ಸ್ವಲ್ಪ ರಿಸ್ಕ್ ತಗೊಂಡೆ ಅಂತ ಅನಿಸುತ್ತೆ ಬಟ್ಟೆ ತೊಳೆದಾಕಿದ್ದು ಅದೆಲ್ಲ. ಯಾಕಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬ ಅಂತೆ ಅದಂತೆ ಇದಂತೆ ಅಂತ ಹೇಳ್ಬಿಟ್ಟು ಮುಂಚೆನೇ ಬುಧವಾರಕ್ಕೇ ಎಲ್ಲ ಬಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೆ. ಮತ್ತು ಅಲ್ಲಿಂದ ಈಚೆಗೆ ಭಾಳ ಬಟ್ಟೆ ಆದರೆ ನನಗೆ ಕಷ್ಟ, ಮತ್ತು ವಿನು ಮತ್ತು ಮಧುರ ಊರಿಗೆ ಹೋಗ್ತಾರೆ, ಮತ್ತು ಯೂನಿಫಾರಮ್ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತೇ ಬಟ್ಟೆ ಒಗೆದಿದ್ದು. ಆ್ಯಕ್ಚುಲಿ ನಾನು ಯಾವಾಗಲೇ ಆದ್ರೂ ಯಾವುದೇ ಹಬ್ಬದ ದಿನ ಬಟ್ಟೆ ಒಗೆಯೋ ಕೆಲಸ ಎಲ್ಲ ಮಾಡಲ್ಲ, ಇವತ್ತೇ ಫಸ್ಟ್ ನಾನು ಮಾಡಿರೋಂಥದ್ದು. ಮನೆಯಲ್ಲಿ ಒಂದು ಐದು ಕಂಕಣ ರೆಡಿ ಮಾಡ್ಕೊಂಬಂದಿದ್ದೆ.
ಇನ್ನೂ ಎರಡು ಎಕ್ಸ್ಟ್ರಾ ಇರಲಿ, ಐದಿನ್ನೇನು ಎರಡೇನು ಒಂಬತ್ತು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಈ ಥರ ಹುತ್ತದ ಮೇಲೆ ಹಾಕ್ತಾಯಿದ್ದೀನಿ. ರಾಖಿ ಹಬ್ಬಕ್ಕಿಂತ ಶ್ರೇಷ್ಠವಾದದ್ದು ಅಂತಲೇ ಹೇಳ್ಬೋದು ಈ ಕಂಕಣ. ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ ಎಲ್ರಿಗೂ ಕಟ್ಟುವಂಥ ದಾರ. ನಮ್ಮ ಕಡೆ ಹೆಂಗಂದರೆ ಬರೀ ಅಣ್ಣರಿಗೆ ತಮ್ಮರಿಗೆ ಅಷ್ಟೇ ಕಟ್ಟಲ್ಲ, ನಾವು ಅಕ್ಕ ತಂಗಿ ಅಂತಂದು ಏನಿರ್ತೀವಿ ಈ ಕಂಕಣನ ಅವರು ಕೂಡ ಕಟ್ಕೊತೀವಿ. ಹುತ್ತದ ಮೇಲೆ ಹಾಕ್ಬಿಟ್ಟು ಪೂಜೆ ಮಾಡಿರೋ ಅಂಥದ್ದನ್ನ. ಇದು ಒಂದು ಶ್ರೀರಕ್ಷೆ ಅಂತಲೇ ನಮ್ಮ ಭಾವನೆ. ಒಂದೇನಪ್ಪ ಅಂತಂದರೆ ನೋವು, ಮಕ್ಳಿಗೆ ಎಲ್ರಿಗೂ ಹುಷಾರಿಲ್ಲ. ಅದೇ ಒಂದು ಮಧುರ ಅಂತೂ ರೆಡಿ ಆದ್ಲು, ವಿನುಗಂತೂ ಫುಲ್ಲು ಹುಷಾರಿಲ್ಲ. ಇವಾಗ ನೋಡ್ತಾ ಇರ್ಬೋದು ಮಧುರದು ಪೂಜೆ ಆಯಿತು. ಫಸ್ಟು ನಾನು ಮಾಡಿಬಿಟ್ಟು ಕಾಯೆಲ್ಲ ಒಡೆಸಿದ್ದೀನಿ. ಅದಾದಮೇಲೆ ಮಧುರ ಪೂಜೆ ಮಾಡ್ತಾ ಇದ್ದಾಳೆ. ಅದು ಕ್ಲಿಪ್ಪಿಂಗು ತೆಗ್ದಿಲ್ಲ ನಮ್ಮ ಮಧುರ. ಯಾರು ಒಂದೊತ್ತಿರ್ತೀವೋ ನಮ್ಮ ಮನೆಗಳಲ್ಲಿ ಅವರೇ ಫಸ್ಟು ಕಾಯಿ ಹೊಡೆದ್ಬಿಟ್ಟು ಹೊತ್ತು ಕಾಲು ಬಿಡೋ ಅಂಥದ್ದು. ನಾನು ಬಂದು ನಮ್ಮ ಮನೆಯವ್ರ ಹೆಸರಲ್ಲಿ ಮತ್ತು ವೇದ ಪಾಪು ಹೆಸರಲ್ಲಿ ಹಾಕಿದ್ದೀನಿ. ಇವಾಗ ಈ ಥರ ಮಧುರ ಹಾಕ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಫೈನಲಿ ಈ ಥರ ವೇದು ಪಾಪು ಲಾಸ್ಟು ಪೂಜೆ ಮಾಡ್ತಾ ಇರೋದು. ಎಲ್ರದ್ದು ಪೂಜೆ ಆಯಿತು. ಈ ವರ್ಷಕ್ಕೆ ಪಂಚಮಿ ಹಬ್ಬದ ಮುಗೀತಂತಲೇ ಹೇಳ್ಬೋದು ನಮ್ಮ ಮನೆಯದು. ನಮ್ಮ ಅಕ್ಕರು ಪಾಪ ಕಾರಣಾಂತರಗಳಿಂದ ಮಾಡಲಿಲ್ಲ ಹಬ್ಬನ. ಇವಾಗ ಬಂದು ಫಸ್ಟ್ನೇದು ಬಂದುಬಿಟ್ಟು ಫಸ್ಟ್ನೇ ಬಾಗಣ ಅಂತಂದು ಏನು ಹೇಳ್ತೀವಿ, ಇಲ್ಲ ಮಡ್ಲು ತುಂಬೋದು ಅಂತ ಏನು ಹೇಳ್ತೀವಿ, ಅದನ್ನು ಹುತ್ತಕ್ಕೆ ಹಾಕಿದ್ದೀನಿ. ಆಮೇಲೆ ಮಧುರ ಅಲ್ವಾ ದೊಡ್ಡ ಮಗಳು, ಅವಳಿಗೆ ಮಡ್ಲು ತುಂಬ ಅಂಥದ್ದು. ಮದುವೆ ಆಗಿರೋರಾಗಲಿ ಆಗಿಲ್ಲದೆ ಇರೋರಾಗಲಿ ಫಸ್ಟ್ ಮನೆ ಹೆಣ್ಮಕ್ಳಿಗೆ ನಮ್ಮ ಕಡೆ ಈ ಥರ ಮಡ್ಲು ತುಂಬ ಅಂಥದ್ದು. ಆಮೇಲೆ ವಿನುಗೆ, ವಿನು ಖುಷಿ ಅಂತೂ ಬಾರವೇ ಇಲ್ಲ, ಅಷ್ಟು ಹುಷಾರಿಲ್ಲದಿದ್ರು ನಗ್ನಗ್ತಾ ಎಷ್ಟು ಚೆನ್ನಾಗಿ ಹಬ್ಬ ಆಚರಿಸಿದ್ಲು ವಿನು ಮಾತ್ರ. ಇವಾಗ ಬಂದು ಇವರಿಬ್ರಿಗೆ ಆದಮೇಲೆ ಯಾರ್ಯಾರು ಪೂಜೆಗೆ ಬಂದಿರ್ತಾರೆ ಅವರಿಗೆಲ್ಲ ಮಡ್ಲು ತುಂಬ ಅಂಥದ್ದು. ಇವಳು ಬಂದು ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕ ಎಲ್ರಿಗೂ ಕೊಟ್ಟಿದ್ದಾಯಿತು. ಸ್ವಲ್ಪ ಇವಾಗ ಅನ್ನ ಪ್ರಸಾದ ಏನು ಇಲ್ಲಿತ್ತು ಅದನ್ನು ಎಲ್ರೂ ಹಂಚಿ ತಿನ್ನುವಂಥದ್ದು ಪ್ರಸಾದನ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡ್ತಾ ಇರ್ಬೋದು. ಇದ್ರ ಜೊತೆ ಒಂದು ಬಾಳೆಹಣ್ಣು ಕೂಡ ಕಲಿಸ್ಬಿಟ್ಟು ಎಲ್ರಿಗೂ ಪ್ರಸಾದ ಕೊಟ್ಟು ಅವ್ರ ಮನೆ ಮನೆಗೆ ಅವ್ರ ಅಪ್ಪಾಜಿಗೆ ಸ್ವಲ್ಪ ಉಳಿಸ್ಕೊಂಡು ಮನೆಗೆ ತಗೊಂಡು ಹೋಗೋವಂಥದ್ದು. ಇವಾಗ ಅವ್ರ ದೊಡ್ಡಮ್ಮಂಗೆ ಮಡ್ಲು ತುಂಬಿದ್ದಾಯಿತು, ಎಲ್ರದ್ದು ಆಯಿತು ಫೈನಲ್ಲು. ಇವಾಗ ನಾನು ಕೂಡ ಸ್ವಲ್ಪ ತಿಂತಾಯಿದ್ದೀನಿ. ವಿನೋದಂದರೆ ತುಂಬ ಇಷ್ಟ ಈ ಥರ ಪ್ರಸಾದ ಅಂದರೆ. ನನಗೆ ಇನ್ನೂ ಬೇಕು ಅಂತ ಕೇಳ್ತಾ ಇದ್ದಾಳೆ. ಆಯಿತು ಮನೆಗೆ ಸ್ವಲ್ಪ ಉಳಿಸ್ಬಿಟ್ಟು ಕೊಡ್ತೀನಮ್ಮ ಅಂತ ಹೇಳ್ತಾ ಇದ್ದೀವಿ. ನಾಳೆನೇ ಹಾಸ್ಪಿಟ್ಲಿಗೆ ಹೊರಡಬೇಕು, ಯಾಕಂದರೆ ಫುಲ್ಲು ಅವಳಿಗೆ ಜ್ವರ ಮತ್ತು ನೆಗಡಿ ಕೆಮ್ಮು ಈ ಥರ ಆದ್ರೂ ಎಷ್ಟು ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಾಯಿದ್ದಾಳೆ.
ನಿಜವಾಗ್ಲೂ ನಮ್ಮ ಮದರ್ ಆಗಿದ್ದರೆ ಈ ಥರ ಸುಧಾರಿಸ್ಕೊಂತ ಇರಲಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you for watching, thank you to all, bye bye. ಸ್ವಲ್ಪ ಡಿಸ್ಟರ್ಬೆನ್ಸು ಮತ್ತು ಗಾಬರಿ ಕೂಡ ಇದೆ ನನ್ನ ಇದರಲ್ಲಿ, ಯಾಕಂದರೆ ವೇದ ಪಾಪಕ್ಕೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಹಾಸ್ಪಿಟ್ಲಲ್ಲಿ. Thank you for watching, take care, bye bye. ದಯವಿಟ್ಟು ಚಿಕ್ಕ ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೊಳ್ರಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಇವಾಗ ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಒಂದೊಂದು ಕ್ಷಣಕ್ಕೂ ನರ್ಕ ನೋಡ್ತಾ ಇದ್ದೀನಿ ನಾನು, ಒಂದೊಂದು ಇಂಜೆಕ್ಷನ್ ಮಾಡ್ತಾ ಇದ್ದೀನಿ ಚಿಕ್ಕ ಮಕ್ಕಳಿಗೆಲ್ಲ.